ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. ILP ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಫೈಲ್ ಆ್ಯಂಡ್ ಎಡಿಟ್ ಮೆನುವಲ್ಲಿ ಬರುವಂತಹ ಆಪ್ಷನ್ಸ್ಗಳನ್ನು ಕಲಿತಾ ಹೋಗೋಣ. ಅದಕ್ಕೂ ಮುಂಚೆ ಈ ಆಪ್ಷನ್ಸ್ಗಳನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ, ಇದು ನಮಗೆ ಎಲ್ಲಿ ಹೆಲ್ಪ್ ಆಗುತ್ತೆ ಅಂತ ನೋಡೋಣ. ಲಾಸ್ಟ್ ಟೈಮ್ ನಿಮ್ಮ ಟೀಚರ್ ನಿಮಗೆ 9ನೇ ತರಗತಿ ಮಕ್ಕಳದ ಮಾರ್ಕ್ಸ್ನ ಎಂಟ್ರಿ ಮಾಡಿ ಅಂತ ಒಂದು ರಿಜಿಸ್ಟರ್ ಕೊಟ್ಟಿದ್ರು ಅಲ್ವಾ? ಸೊ ನೀವು ಅವಾಗ ಏನು ಮಾಡಿದ್ರಿ, ಕ್ಯಾಲ್ಕಲ್ಲಿ ಒಂದು ಟೇಬಲ್ನ ಕ್ರಿಯೇಟ್ ಮಾಡಿ ಮಾರ್ಕ್ಸ್ನ ಎಂಟ್ರಿ ಮಾಡಿದ್ರಿ ಅಲ್ವಾ? ಇವಾಗ ಅದರಲ್ಲಿ ಸ್ವಲ್ಪ ಚೇಂಜಸ್ನ ಹೇಳಿದ್ದಾರೆ. ಏನು ಚೇಂಜಸ್ ಅಪ್ಪ ಅಂತಂದರೆ, ಅವಾಗ ನೀವೇನು ಮಾಡಿದ್ರಿ, ಈ ಥರ 6 ಸಬ್ಜೆಕ್ಟ್ಸ್ನು ಹಾಕಿ ಏನು ಮಾಡಿದ್ರಿ, ಮಾರ್ಕ್ಸ್ನ ಎಂಟ್ರಿ ಮಾಡಿದ್ದಾರೆ. ಇವಾಗ ಟೀಚರ್ ಏನು ಹೇಳ್ತಾ ಇದ್ದಾರೆ ನಿಮಗೆ, ಕನ್ನಡ, ಇಂಗ್ಲೀಷ್, ಹಿಂದಿ ಮಾತ್ರ ಮಾರ್ಕ್ಸ್ಗಳನ್ನ ಎಂಟ್ರಿ ಮಾಡಿದ್ ಕೊಡಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಅವಾಗ ಏನು ಮಾಡ್ತೀರಾ, ಒಂದು ನ್ಯೂ ಪೇಜಲ್ಲಿ ಮತ್ತೆ ಅದೇ ಥರನೇ ಬರೀತೀರಾ. ಅದಕ್ಕೂ ಮುಂಚೆ ಏನು ಮಾಡ್ತೀರಾ, ಈ ಥರ ಕ್ರಾಸ್ ಎಲ್ಲ ಹಾಕ್ತೀರಲ್ವಾ, ಅಂದರೆ ಕಾಟ್ ಹೊಡೆದ್ಬಿಡ್ತೀರಾ. ಯಾಕಂದರೆ ಇದನ್ನ ತಗೊಂಡೋಗಿ ನಿಮ್ಮ ಟೀಚರಿಗೆ ಕೊಟ್ಟಾಗ ನಿಮ್ಮ ಟೀಚರ್ ಏನು ಮಾಡ್ತಾರೆ, ಇದನ್ನ ತಗೊಳಂಗಿಲ್ಲ. ಏನಂತಾರೆ, ಅವ್ರು ಬೇರೆ ಪೇಜಲ್ಲೇ ಮಾಡ್ಕೊಡಿ ಅಂತಾರೆ. ಸೊ ನೀವು ಅವಾಗ ಮತ್ತೆ ಬೇರೆ ಪೇಜಲ್ಲಿ ಈ ಥರ ಏನು ಮಾಡ್ತೀರಾ, ಮಾಡ್ಕೊಡ್ತೀರಾ. ಓಕೆ, ಹಾಗಾದರೆ ನಾವು ಕ್ಯಾಲ್ಕಲ್ಲಿ ಯಾವ ಥರ ಒಂದೇ ಪೇಜಲ್ಲೇ ಎಡಿಟ್ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ಓಕೆ, ಈ ಒಂದು ಫೈಲ್ ಆ್ಯಂಡ್ ಎಡಿಟ್ ಮೆನುನ ಯೂಸ್ ಮಾಡಿಕೊಂಡು ಮೊದಲಿಗೆ ನಾವು ಆಲ್ರೆಡಿ ಸೇವ್ ಮಾಡಿ ಇಟ್ಟಿರುವಂಥ ಡಾಕ್ಯುಮೆಂಟ್ನ ಯಾವ ಥರ ಓಪನ್ ಮಾಡೋದು ಅಂತ ನೋಡೋಣ. ಓಕೆ, ಮೊದಲು ಫೈಲ್ಗೆ ಹೋಗಿ, ಫೈಲಿಂದ ಇಲ್ಲಿ ಓಪನ್ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಗೆ ಏನಾಗುತ್ತೆ, ಈ ಥರ ಒಂದು ಓಪನ್ ಆಗಿದ್ದ ಪೇಜಸ್ಸು ಬರುತ್ತೆ. ಓಕೆ, ಇಲ್ಲಿ ನಿಮಗೆ ಒಂಥರ ಸರ್ಚ್ ಕಾಣ್ತಾ ಇದೆ ಅಲ್ವಾ, ಸೊ ಈ ಬೂತ್ ಕನ್ನಡಿ ಥರ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಏನು ಸೇವ್ ಮಾಡಿದ್ರಲ್ಲ ಡಾಕ್ಯುಮೆಂಟ್ ನೇಮ್ನ, ಅದನ್ನು ಇಲ್ಲಿ ಟೈಪ್ ಮಾಡಿ. ಆಗ ನಿಮಗೆ ಇಲ್ಲಿ ತೋರಿಸುತ್ತೆ. ಓಕೆ, ಅದ್ರ ಮೇಲೆ ಏನು ಮಾಡ್ತೀರಿ, ಈ ಥರ ಡಬಲ್ ಟ್ಯಾಪ್ ಮಾಡ್ತೀರಾ. ಇವಾಗ ನೋಡಿ, ನಾವೇನು ಒಂದು ಸೇವ್ ಮಾಡಿಟ್ಟಿದ್ವಿ ಅದು ಕೂಡ ಬಂತು. ಸೊ ಇದಕ್ಕೆ ಏನು ಮಾಡೋಣ, ನಾವು ಆಪ್ಷನ್ಸ್ಗಳನ್ನ ಯೂಸ್ ಮಾಡ್ತಾ ಹೋಗೋಣ. ಇವಾಗ ನಿಮ್ಮ ಮ್ಯಾಮ್ ಏನು ಹೇಳಿದ್ದಾರೆ, ನಮಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಇವು 3 ಮಾರ್ಕ್ಸ್ಗಳು ಮಾತ್ರ ಎಂಟ್ರಿ ಮಾಡಿದ್ ಬೇಕು ಅಂತ ಹೇಳಿದ್ದಾರೆ ಅಲ್ವಾ. ಸೊ ಇದಕ್ಕೆ ನಾವು ಇಲ್ಲಿ ಕಟ್, ಕಾಪಿ, ಪೇಸ್ಟ್ ಅನ್ನೋ ಆಪ್ಷನ್ಸ್ಗಳನ್ನ ಯೂಸ್ ಮಾಡೋಣ. ಇವಾಗ ನೋಡಿ, ನಿಮ್ಗೆ ಆಲ್ರೆಡಿ ಹೇಳಿದ್ದೆ ನಾನು, ಈ ಒಂದು ಸ್ಪ್ರೆಡ್ಶೀಟ್ ಏನು ಒಂಥರ ನಿಮಗೆ ಡಿಜಿಟಲ್ ನೋಟ್ಬುಕ್ ಇದ್ದಂಗೆ ಅಂತಲ್ವಾ. ಸೊ ನೀವು ನಿಮ್ಮ ನೋಟ್ಬುಕ್ಕಲ್ಲಿ ಯಾವ ಥರ ಪೇಜಸ್ನ ಆ್ಯಡ್ ಮಾಡ್ತೀರಾ, ಇಲ್ಲಿ ಕೂಡ ಪೇಜಸ್ನ ಆ್ಯಡ್ ಮಾಡ್ಬೋದು. ಯಾವ ಥರ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಮಾರ್ಕ್ ಇದೆ ಅಲ್ವಾ. ಸೊ ಇಲ್ಲಿ ಏನು ಮಾಡ್ತಾರೆ, ಈ ಥರ ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನಾಗುತ್ತೆ, ಶೀಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಓಕೆ, ಇವಾಗ ನಾವೇನು ಮಾಡೋಣ, ಕಾಪಿ, ಕಟ್, ಪೇಸ್ಟ್ನ ಯಾವ ಥರ ಮಾಡೋದು ಅಂತ ನೋಡೋಣ. ನೀವು ಎಡಿಟ್ ಮೆನ್ಯೂಗೆ ಹೋಗಿ ನೋಡಿದರೆ ಅಲ್ಲಿ ಕೂಡ ಆಪ್ಷನ್ಸ್ಗಳಿದಾವೆ. ಅಥವಾ ನೀವು ಇಲ್ಲಿ ನೋಡಿ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿನೂ ಕೂಡ ಇಲ್ಲಿ ನೋಡಿ ಕತ್ರಿ ಟೈಪ್ ಐತಲ್ವಾ, ಇದು ಕಟ್ಟು, ಈ ಕಡೆ ಪಕ್ಕದಲ್ಲಿರೋದು ಕಾಪಿ, ಈ ಪಕ್ಕದಲ್ಲಿರೋದು ಪೇಸ್ಟ್. ಓಕೆ, ಇದಕ್ಕೆ ಶಾರ್ಟ್ಕಟ್ ಕೀಸ್ ಕೂಡ ಇದಾವೆ. ನೀವು ಕೀಬೋರ್ಡಲ್ಲಿ ಶಾರ್ಟ್ಕಟ್ ಕೀನು ಯೂಸ್ ಮಾಡ್ಬೋದು. ಕಟ್ಗೆ Ctrl X, ಕಾಪಿಗೆ Ctrl C, ಹಾಗೆ ಪೇಸ್ಟಿಗೆ Ctrl V. ಇವಾಗ ನೋಡಿ, ಫಸ್ಟ್ ಸೆಲೆಕ್ಟ್ ಮಾಡೋಣ ಅಲ್ವಾ. ನಮ್ಗೆ ಏನೇನು ಹೇಳಿದ್ದಾರೆ ಮ್ಯಾಮು, ಎಲ್ಲಿ ತನಕ ಬೇಕು, ಇಲ್ಲಿ ಹಿಂದಿ ಅಂದರೆ ಹಿಂದಿ ಸಬ್ಜೆಕ್ಟ್ಸ್ ತನಕ ಬೇಕು. ಸೊ ಈ ಥರ ಸೆಲ್ಗಳನ್ನ ಸೆಲೆಕ್ಟ್ ಮಾಡಿ ಏನು ಮಾಡ್ತೀರಾ, ಈ ಥರ ಕಾಪಿ ಅಂತ ಕೊಡ್ತೀರಾ ಅಥವಾ ಕಂಟ್ರೋಲ್ ಸಿ ಅಂತ ಕೊಡ್ತೀರಾ. ಓಕೆ, ಇವಾಗ ಏನಾಯಿತು, ಇದು ಕಾಪಿ ಆಯಿತು. ಸೊ ನೀವು ಇದನ್ನ ಏನು ಮಾಡ್ತೀರಾ, ಇನ್ನೊಂದು ಪೇಜಲ್ಲಿ ಬಂದು ಈ ಥರ ಕಂಟ್ರೋಲ್ ವಿ ಕೊಡ್ತೀರಾ, ಅಂದರೆ ಪೇಸ್ಟ್ ಮಾಡ್ತೀರಾ. ಇಲ್ಲಿ ನೋಡಿ, ನಿಮಗೆ ಜಸ್ಟ್ 3 ಸಬ್ಜೆಕ್ಟ್ಸಿಂದಷ್ಟೇ ಮಾರ್ಕ್ಸ್ ಎಂಟ್ರಿ ಆಯ್ತಲ್ವಾ. ಈ ಥರ ಗೊತ್ತಾಯ್ತಾ ಯಾವ ಥರ ಮಾಡೋದು, ಕಾಪಿ ಮಾಡಿ ಯಾವ ಥರ ಪೇಸ್ಟ್ ಮಾಡೋದು ಅಂತ. ಕಾಪಿ ಪೇಸ್ಟ್ಗೆ ಏನು ಡಿಫ್ರೆನ್ಸ್ ಅಪ್ಪ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಕಾಪಿ ಮಾಡಿದಾಗ ಇಲ್ಲಿನೂ ಇರುತ್ತೆ, ಅಂದರೆ ನಿಮ್ಮ ಒರಿಜಿನಲ್ ಶೀಟ್ ಎಲ್ಲಿರುತ್ತೆ ಅಲ್ಲಿ ಕೂಡ ಇರುತ್ತೆ. ಮತ್ತು ಪೇಸ್ಟ್ ಮಾಡ್ತೀರಲ್ಲ ಅಲ್ಲಿ ಕೂಡ ಏನಾಗುತ್ತೆ ಬರುತ್ತೆ, ನಾವೇನು ಕಾಪಿ ಮಾಡ್ಕೊಂಡಿರ್ತೀವಿ ಅದು ಬರುತ್ತೆ. ಇವಾಗ ಇಲ್ಲಿ ನಿಮಗೆ ಕತ್ರಿ ಕಾಣ್ತಾ ಇದೆ ಅಲ್ವಾ, ಇದು ಕಟ್ ಆಪ್ಷನ್. ಇದನ್ನ ಯಾವ ಥರ ಮಾಡೋದಪ್ಪ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಒಂದು ನಿಮ್ಗೆ ಇವಾಗ ಭವಾನಿ ಅಂತ ಹೆಸರಿದೆ, ನಮ್ಗೆ ಇವಾಗ ಇದು ಕಟ್ ಮಾಡೋಣ. ಓಕೆ, ಇದನ್ನ ಸೆಲೆಕ್ಟ್ ಮಾಡಿ ಇಲ್ಲೇನು ಮಾಡ್ತೀವಿ, ಇಲ್ಲಿ ಕಟ್ ಅಂತ ಕೊಡ್ತೀವಿ. ಕಟ್ ಅಂತ ಕೊಟ್ಟಾಗ ಇಲ್ಲೇನಾಗುತ್ತೆ, ಹೋಗುತ್ತೆ. ಓಕೆ, ಹೋಗಿ ನಿಮಗೆ ಎಲ್ಲಿ ಬೇಕಲ್ವಾ ಅಲ್ಲಿ ಏನು ಮಾಡಬೇಕು, ನೀವು ಪೇಸ್ಟ್ ಮಾಡಬೇಕು. Control V. ಇಲ್ಲಿ ನೋಡಿ, ಇಲ್ಲಿ ಮತ್ತೊಂದು ಕಂಟ್ರೋಲ್ ವಿ ಕೊಟ್ಟೆ. ಇವಾಗ ನಾನು ಕೂಡ ಇನ್ನೊಂದು ಕೂಡ ಕಂಟ್ರೋಲ್ ವಿನ ಕೊಡ್ತೀನಿ. ಸೊ ನಾವು ಎಷ್ಟು ಸಲ ಕಂಟ್ರೋಲ್ ವಿ ಕೊಡ್ತೀವಿ ಅಷ್ಟು ಸಲ ಏನಾಗುತ್ತೆ, ಪೇಸ್ಟ್ ಆಗ್ತಾ ಹೋಗುತ್ತೆ. ಓಕೆ, ಇದು ಗೊತ್ತಾಯ್ತಲ್ವಾ. ಇವಾಗ ನೋಡಿ, ಕಟ್ ಮಾಡಿದ್ದೇನಾಯಿತು, ರಿಮೂವ್ ಆಗಿಬಿಡ್ತು. ಕಾಪಿ ಮಾಡಿದ್ರೆ ಏನಾಗುತ್ತೆ, ಒರಿಜಿನಲ್ ಶೀಟಲ್ಲಿನೂ ಇರುತ್ತೆ, ಕಟ್ ಮಾಡಿದರೆ ಅಲ್ಲಿ ಇರಂಗಿಲ್ಲ, ಅಲ್ಲೇನಾಗುತ್ತೆ ಕಟ್ ಆಗಿಬಿಡುತ್ತೆ. ಓಕೆ, ಇವಾಗ ನೋಡಿ, ನಾವು ಕಟ್ ಮಾಡಿದ್ದು, ಕಾಪಿ ಮಾಡಿದ್ದು, ಪೇಸ್ಟ್ ಮಾಡಿದ್ದು ನಿಮಗೆ ಗೊತ್ತಾಯ್ತಲ್ವಾ. ಓಕೆ, ಇವಾಗ ಸಡನ್ಲಿ ಏನಾಗ್ಬಿಡ್ತು, ಡಿಲೀಟ್ ಆಗಿಬಿಡ್ತು ಅಲ್ವಾ. ಏನಾಯಿತು, ಇವೆಲ್ಲ ಹೋಗ್ಬಿಡ್ತು, ಮಿಸ್ ಆಗಿ ಹೋಯ್ತು. ಸೊ ಇದನ್ನ ನಾವು ತರಬೇಕಪ್ಪ ಅಂತಂದ್ರೆ, ವಾಪಸ್ ತರಬೇಕಪ್ಪ ಅಂದ್ರೆ ಏನು ಮಾಡಬೇಕು, ಇಲ್ಲಿ ನಿಮಗೆ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಎರಡು ಆಪ್ಷನ್ಸ್ಗಳಿದಾವೆ, ಅಂಡೋ ಮತ್ತೆ ರೀಡೋ ಅಂತ. ಸೊ ಈ ಅಂಡೋಗೆ ನಿಮಗೆ ಶಾರ್ಟ್ಕಟ್ ಕೀಸು ಕಂಟ್ರೋಲ್ ಝಡ್, ಹಾಗೆ ಈ ರೀಡೋ ಅನ್ನೋ ಆಪ್ಷನ್ ಕೀ ಏನಿದೆ ಅದು ಕಂಟ್ರೋಲ್ ವೈ. ಓಕೆ, ನೀವು ಅದನ್ನು ಕೂಡ ಕೀಬೋರ್ಡಲ್ಲಿ ಯೂಸ್ ಮಾಡ್ಬೋದು. ಇವಾಗ ನೋಡಿ, ನೀವೇನಾದರೂ ಅಂಡೋ ಕೊಟ್ಟರೆ ನಾವು ಆವಾಗಲೇ ಏನು ಮಿಸ್ ಆಗಿ ಹೋಗಿತ್ತಲ್ಲ ಅದೇನಾಗುತ್ತೆ, ವಾಪಸ್ ಬಂದ್ಬಿಡುತ್ತೆ. ಓಕೆ, ಈ ಅಂಡೋ ಅಂತ ಅಂದರೆ ನಾವೇನು ಆ್ಯಕ್ಷನ್ ಮಾಡಿದ್ದೀವಿ ಅದು ಆ್ಯಕ್ಷನ್ ಬೇಕಾಗುತ್ತೆ, ಅಂದರೆ ವಾಪಸ್ ಬರುತ್ತೆ. ಇವಾಗ ನೋಡಿ, ಮತ್ತೆ ಇನ್ನೊಂದ್ಸಲ ನಾನು ಏನು ಮಾಡ್ತೀನಿ, ಕಂಟ್ರೋಲ್ ಝೆಡ್ ಕೊಡ್ತೀನಿ. ಇವಾಗ ಮತ್ತೆ ಇನ್ನೊಂದ್ಸಲ ಕಂಟ್ರೋಲ್ ಝೆಡ್ ಕೊಡ್ತೀನಿ, ಮತ್ತೆ ಏನು ಮಾಡ್ತೀನಿ, ಕಂಟ್ರೋಲ್ ಝೆಡ್ ಕೊಡ್ತೀನಿ. ಅಂದರೆ ನೀವು ಎಷ್ಟು ಸಲ ಅಂಡೋ ಕೊಡ್ತೀರಾ ಅಷ್ಟು ಸಲ ಒಂದೊಂದಾಗಿ ಆ್ಯಕ್ಷನ್ಸು ಬ್ಯಾಕ್ ಬರುತ್ತೆ. ಓಕೆ, ಹಾಗೆ ಇವಾಗ ನೋಡಿ, ನಾನು ಕಂಟ್ರೋಲ್ ವೈ ಕೊಡ್ತೀನಿ. ಈ ಕಂಟ್ರೋಲ್ ವೈ ಕೊಟ್ಟೆ ಅಂದರೆ ಏನಾಗುತ್ತೆ, ಆ್ಯಕ್ಷನ್ ಮೂವ್ ಆಗುತ್ತೆ. ಅಂದರೆ ಇವಾಗ ಏನು ಹೋಗಿತ್ತಲ್ವ ಅದೇನಾಗುತ್ತೆ, ಅದು ಒಂದೊಂದಾಗೆ ಬರುತ್ತೆ. ಗೊತ್ತಾಯ್ತಲ್ವಾ ಅಂಡೋ ಮತ್ತು ರೀಡೋ ಯಾವ ಥರ ಮಾಡೋದು ಅಂತ. ಓಕೆ, ಇವಾಗ ನಾವು ಯಾವ ಥರ ಫುಲ್ ಶೀಟ್ನ ಸೆಲೆಕ್ಟ್ ಮಾಡೋದು ಅಂತ ನೋಡೋಣ. ನಿಮ್ಗೆ ಆಲ್ರೆಡಿ ಗೊತ್ತು, ನಿಮಗೆ ಪರ್ಟಿಕ್ಯುಲರ್ ಆಗಿ ಏನಾದರೂ ಬೇಕಂದರೆ ಈ ಥರ ಸೆಲ್ನ ಕ್ಲಿಕ್ ಮಾಡಿ ಈ ಥರ ಏನು ಮಾಡ್ತೀರಾ, ಡ್ರ್ಯಾಗ್ ಮಾಡ್ತೀರಾ. ಇವಾಗ ನಿಮಗೆ ಈ ಫುಲ್ ಶೀಟ್ ಬೇಕಪ್ಪ ಅಂತಂದರೆ ಏನು ಮಾಡ್ತೀರಾ, ಯಾವುದಾದ್ರೂ ಒಂದು ಸೆಲ್ ಮೇಲೆ ಕ್ಲಿಕ್ ಮಾಡಿ ಕಂಟ್ರೋಲ್ ಎ ಅಂತ ನಿಮ್ಮ ಕೀಬೋರ್ಡಲ್ಲಿ ಟೈಪ್, ಅಂದರೆ ನೀವು ಏನಾದ್ರು ಕಂಟ್ರೋಲ್ ಎ ಅಂತ ಕ್ಲಿಕ್ ಮಾಡಿ. ಓಕೆ, ಕಂಟ್ರೋಲ್ ಎ ಅಂತ ಕೊಟ್ಟಾಗ ನಿಮ್ಮ ಇಡೀ ಫುಲ್ ಶೀಟ್ ಏನಾಗುತ್ತೆ, ಅದು ಒಂದು ಸೆಲೆಕ್ಟ್ ಆಗುತ್ತೆ. ಸೊ ನೀವು ಅವಾಗ ಏನು ಮಾಡಬೇಕು, ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡ್ಕೊಂಡು ಏನು ಮಾಡಬೇಕು, ನಿಮಗೆ ಎಲ್ಲಿ ಬೇಕಲ್ಲಿ ಪೇಸ್ಟ್ನ ಮಾಡ್ಕೋಬೇಕು. ಓಕೆ, ಯಾವ ಥರ ಸೆಲೆಕ್ಟ್ ಆಲ್ ಮಾಡೋದಂತ ಗೊತ್ತಾಯ್ತಲ್ವಾ? ನೈಸ್. ಓಕೆ, ಇವಾಗ ನೋಡಿ ಇಲ್ಲಿ ನಿಮ್ಮದು ಫೈಲ್ ನೇಮ್ ಏನಿದೆ ILP.ODS ಅಂತ ಇದೆಯಲ್ಲ, ILP ಅಂತ ಇದೆ. ಸೊ ನೀವು ಇವಾಗ ಈ ಫೈಲ್ ನೇಮ್ನ ಏನು ಮಾಡಬೇಕು, ಚೇಂಜ್ ಮಾಡಬೇಕು. ಯಾವ ಥರ ಚೇಂಜ್ ಮಾಡ್ತೀರಪ್ಪ ಅಂತಂದರೆ, ಇವಾಗ ನೋಡಿ ನೀವು ಸ್ಕೂಲ್ನಲ್ಲಿ ಒಂದು ಡಾಕ್ಯುಮೆಂಟ್ ಮೇಲೆ ಅಂದರೆ ನಿಮ್ಮದೊಂದು ರಿಜಿಸ್ಟರ್ ಮೇಲೆ ಹಾಜರಾತಿ ಪುಸ್ತಕ ಅಂತಂದು ಹೇಳಿ ಬರೆದಿರ್ತೀರಾ. ಸೊ ನೀವು ಅವಾಗ ನಿಮ್ಮ ಟೀಚರ್ ಏನು ಹೇಳ್ತಾರೆ, ಇದು ಹಾಜರಾತಿ ಪುಸ್ತಕ ಬದಲಿ ನೀವು ಹಾಜರಿ ಪುಸ್ತಕ ಅಂತ ಬರೀರಿ ಅಂದಾಗ ಅಲ್ಲೇ ಸ್ಕ್ರ್ಯಾಚ್ ಮಾಡ್ತೀರಾ ಅಲ್ವಾ, ಅದು ನೋಡೋಕ್ಕೆ ಚೆಂದ ಕಾಣಂಗಿಲ್ಲ. ಬಟ್ ಈ ಕ್ಯಾಲ್ಕಲ್ಲಿ ಏನು ಮಾಡ್ಬೋದು, ನಾವು ಫೈಲ್ ನೇಮ್ನು ಕೂಡ ಈಸಿಯಾಗಿ ಬೇರೆ ಥರನೂ ಸೇವ್ ಮಾಡ್ಬೋದು. ಇಲ್ಲಿ ನೋಡಿ ಫೈಲ್ಗೆ ಹೋಗಿ ಇಲ್ಲಿ ಸೇವ್ ಆ್ಯಸ್ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಏನಂತ ನೇಮ್ ಬೇಕು ಆ ಥರ ನೀವು ಇಲ್ಲಿ ಕೊಡಬೇಕು. ಅಂದರೆ ಇವಾಗ ನಾವು ಮಾರ್ಕ್ಶೀಟ್ನ ರೆಡಿ ಮಾಡಿದ್ದೀವಲ್ವಾ, ಸೊ ಏನು ಮಾಡೋಣ, ಮಾರ್ಕ್ಶೀಟ್ ಅಂತ ಕೊಡೋಣ. ಓಕೆ, ಸೊ ಇವಾಗ ಮಾರ್ಕ್ಶೀಟ್ ಅಂತ ಕೊಟ್ಟು ಇಲ್ಲಿ ಸೇವ್ ಅಂತ ಕೊಡೋಣ. ಸೊ ಇವಾಗ ಇಲ್ಲಿ ನೋಡಿ ಏನಾಯಿತು, ಮಾರ್ಕ್ಶೀಟ್ ಅಂತ ಬಂತಲ್ವಾ. ಇವಾಗ ಫೈಲ್ ನೇಮ್ ಏನಾಯಿತು, ಚೇಂಜ್ ಆಯಿತು. ನೀವು ಇವತ್ತೇನು ಮಾಡ್ತೀರಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಏನೇನು ಆಪ್ಷನ್ಸ್ಗಳನ್ನ ಕಲ್ತಿದ್ದೀರಾ ಎಲ್ಲ ಆಪ್ಷನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿ. ಈ ಎಲ್ಲ ಆಪ್ಷನ್ಸ್ಗಳು ಪ್ರಾಕ್ಟೀಸ್ ಮಾಡಿದೆ ಅಂದರೆ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಇವೆಲ್ಲ ಆಪ್ಷನ್ಸ್ಗಳು ಹೆಲ್ಪ್ ಆಗುತ್ತೆ. ಓಕೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.